ಮಾಡ್ತಾ ಇರೋದು ರೈತರಿಗೆ ಸರ್, ಅನ್ನದಾತರವರು. ಅವ್ರಿಗೆ 650 700 ರೂಪಾಯಿ ಈಸ್ಕೊಂಡು ಯಾವುದೋ ಲೋಕಲ್ ತಂತಿ ಹಾಕ್ಬಿಟ್ಟು ತುಕ್ಕಿಡೋದು ಹಾಕ್ಬಿಟ್ಟು ಕೆಲಸ ಮಾಡಿಕೊಟ್ರೆ ಚೆನ್ನಾಗಿರಲ್ಲ ಸರ್. ಫೆನ್ಸಿಂಗ್ ಪ್ರೆಷರೆಲ್ಲ ಬಂದು ಮೂಲೆ ಕಲ್ ಮೇಲೆ ಬಿದ್ದಿರ್ತದೆ ಸರ್. ಅದಕ್ಕೋಸ್ಕರ ಡಬಲ್ ಕಲ್ಲು ಹಾಕಿ ಸಪೋರ್ಟ್ ಕಲ್ಲು ಎರಡು ಕೊಟ್ಟಿರ್ತೀವಿ ಮೂಲೆ ಮೂಲೆಗೂ. 6 ಅಡಿಗೆ ಒಂದು ಕಲ್ಲು ಹಾಕಿ ಮೂಲೆ ಮೂಲೆ ಕಾರ್ನರ್ ಕಾರ್ನರಲ್ಲಿ ಡಬಲ್ ಕಲ್ಲಿರುತ್ತೆ. ಸ್ವಂತ ಕ್ವಾರೆ ಇರೋದ್ರಿಂದ ನಾವೇ ಕಲ್ಲು ನೀಟಾಗಿ ರೆಡಿ ಮಾಡಿಸ್ತೀವಿ ಸರ್. ತಾಳು ತುದಿ ಎಲ್ಲ ಒಂದೇ ಸೈಜ್ ಇರ್ತದೆ. 10 ವರ್ಷದೊಳಗಡೆ ನಾನು ತಂತಿನ ರೀಪ್ಲೇಸ್ಮೆಂಟ್ ಮಾಡಿಸ್ತೀನಿ ಸರ್. ಸ್ವಂತ ನನ್ನ ಲೇಬರ್ ಖರ್ಚು ಮಾಡಿ ನಾನು ತಂತಿನ ತೆಗ್ಸಿ ತಿರ್ಗಾ ಮತ್ತೆ ಹೊಸ ತಂತಿ ಹಾಕ್ಕೊಡ್ತೀನಿ ಸರ್.
ಆಮೇಲೆ ಅವರಿವ್ರು ಬಂದು ಕುಡ್ಕೊಂಡು ಅದು ಇದು ಹಾಳು ಮಾಡೋದು ಮಾಡ್ತಾಯಿದ್ರು. ಇವರು ಫೆನ್ಸಿಂಗ್ ವರ್ಕ್ ಹಾಕಾದ್ಮೇಲೆ ತುಂಬ ನಮ್ಗೆ ಅನುಕೂಲ ಆಯಿತು. ಇವಾಗ ಈ ತೋಟಕ್ಕೆ ಯಾರೂ ಬರ್ತಾಯಿಲ್ಲ, ತುಂಬ ಅಚ್ಚುಕಟ್ಟಾಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತಾರೆ ನಮ್ಮ ಸತೀಶ್ ಅವರು.
ಸರ್ ಬೇಲಿ ಸತೀಶ ಅಂದರೆ ಮದ್ದೂರು ಅಷ್ಟೇ ಅಲ್ಲ ಸರ್, ಕೋಲಾರ, ಮುಳಬಾಗಿಲು, ಚಿಂತಾಮಣಿ, ಮಂಡ್ಯ, ಮದ್ದೂರು, ರಾಮನಗರ, ಕನಕಪುರ ಎಲ್ಲ ಕಡೆನೂ ಫೇಮಸ್ಸು ಸರ್. ಸರ್ ವಿಡಿಯೋ ನೋಡಿ ಕೆಲಸ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾನು ವೀಡಿಯೋ ಮಾಡಿಸ್ತಾ ಇಲ್ಲ ಸರ್. ರೈತರಿಗೆ ಒಳ್ಳೇದಾಗಲಿ, ಕೆಲಸ ಯಾವ ರೀತಿ ಮಾಡಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ರೈತರಿಗೆ ನಾನು ಈ ವಿಡಿಯೋ ಮಾಡಿಸ್ತಾ ಇರೋದು ಸರ್. ಸರ್ ನಮಸ್ತೆ, ನನ್ನ ಹೆಸರು ಸತೀಶ್ ಅಂತ ಹೇಳಿ. ತುಂಬ ಜನ ಖಾಲಿ ಜಾಗ ಇದೆ, ಖಾಲಿ ಜಮೀನಿದೆ ಅಂತ ಹೇಳ್ಬಿಟ್ಟು ಹೆಂಗೆಂಗೋ ಫೆನ್ಸಿಂಗ್ ಹಾಕ್ಸ್ಕೊತಾ ಇದ್ದಾರೆ ಸರ್. ತುಂಬ ದುಡ್ಡನ್ನ ಹಾಳು ಮಾಡ್ಕೊತಾ ಇದ್ದಾರೆ ಸರ್. ಯಾವ ಜಮೀನಿಗೆ ಯಾವ ಜಾಗಕ್ಕೆ ಯಾವ ಥರ ಫೆನ್ಸಿಂಗ್ ಮಾಡಿಸ್ಬೇಕು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ ಸರ್. ಕೊನೆ ತನಕ ಈ ವಿಡಿಯೋ ನೋಡಿ, ಆದಷ್ಟು ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ ಸರ್. ಕಲ್ಲು ಇದು 7 ಅಡಿ ಕಲ್ಲು ಸರ್. 2 ಅಡಿ ಒಳಗಡೆ ಹೋಗಿದೆ. 2 ಅಡಿ ಒಳಗಡೆ ಹೋಗಿ ಫುಲ್ಲು ಟಾಪ್ ಲೆವೆಲ್ ಕೊಟ್ಟಿದ್ದೀವಿ. ಅದು ಎತ್ಕೊಂಡು ಒಂದೇ ಲೆವೆಲ್ನ ಪೂರ್ತಿ ಕಲ್ಲೆಲ್ಲ ಒಂದೇ ಲೆವೆಲ್ಲು, ಫಸ್ಟಿಂದ ಲಾಸ್ಟ್ವರೆಗೂ ಒಂದೇ ಲೆವೆಲ್ ಇದ್ದಾವೆ ಸರ್ ಮ್ಯಾಗಲ್ ತುದಿ ಸರ್. ಇದಕ್ಕೆ ಬಂದು 6 ಲೈನ್ ಮುಳ್ತಂತಿ ಹಾಕಿದ್ದೀವಿ. ಮುಳ್ತಂತಿ ಬಂದರು sir Tata sir, Tata barbed wire 14x14 ಅಂತ ಸರ್. ಇದು ಜಿಂಕ್ ವಾಟೆಡು 100 GSM ಮುಳ್ತಂತಿ ಸರ್. 7 ಅಡಿ ಕಲ್ಲಿಗೆ 6 ಲೈನ್ ಮುಳ್ತಂತಿ ಹಾಕ್ಸಿದ್ರೆ ಫುಲ್ ಸೇಫ್ಟಿ ಸರ್. ಕಲ್ಲು ಬಂದು ಸರ್ 6 ಅಡಿಗೆ ಒಂದು ಕಲ್ಲು ಹಾಕೋದು ನಾವು. 6 ಅಡಿಗೆ ಒಂದು ಕಲ್ಲು ಹಾಕಿ ಮೂಲೆ ಮೂಲೆ ಕಾರ್ನರ್ ಕಾರ್ನರಲ್ಲಿ ಡಬಲ್ ಕಲ್ಲಿರುತ್ತೆ. ಪ್ರತಿ 8 ಕಲ್ಲಿಗೆ 2 ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ ಸರ್. ಮೂಲೆ ಕಲ್ಲು ಬಂದು ಮೂಲೆಯಲ್ಲಿ ಎರಡೆರಡು ಕಲ್ಲು ಇರ್ತವೆ. ಏನಕ್ಕೆ ಅಂತ ಹೇಳಿದ್ರೆ ಫುಲ್ಲು ಟೋಟಲಿ ಪ್ರೆಷರೆಲ್ಲ ಬಂದು ಫೆನ್ಸಿಂಗ್ ಪ್ರೆಷರೆಲ್ಲ ಬಂದು ಮೂಲೆ ಕಲ್ಲು ಮೇಲೆ ಬಿದ್ದಿರ್ತದೆ ಸರ್. ಅದಕ್ಕೋಸ್ಕರ ಡಬಲ್ ಕಲ್ಲು ಹಾಕಿ ಸಪೋರ್ಟ್ ಕಲ್ಲು 2 ಕೊಟ್ಟಿರ್ತೀವಿ ಮೂಲೆ ಮೂಲೆಗೂ. ಬಂದು ಬಸ್ಸಾಗಿರುತ್ತೆ ಸರ್. ಆಮೇಲೆ ನಾವು ಡಬಲ್ ಕಲ್ಲು ಕುಂಡ್ರಿಸಿದೀವಲ್ಲ, ಒಂಚೂರು ವ್ಯತ್ಯಾಸ ಇರಲ್ಲ ಸರ್. 2 ಕಲ್ಲನ್ನ ಅಚ್ಚು ಮಾಡ್ದಂಗೆ ಕುಂಡ್ರಿಸಿರ್ತೀವಿ ಸರ್. ಸರ್ ಕಲ್ಲು ಬಂದು ಸರ್ ನಮ್ಮ ಹಸಿ ಕಲ್ಲನ್ನ ನಾವು ಯೂಸ್ ಮಾಡೋದು ಸರ್, ಸುಟ್ಟು ಕಲ್ಲನ್ನ ನಾವು ಯೂಸ್ ಮಾಡಲ್ಲ. ತುಂಬ ಜನ ಹಸಿ ಕಲ್ಲು ಅಂತ ಹೇಳ್ಬಿಟ್ಟು ಸುಟ್ಟು ಕಲ್ಲನ್ನ ಹಾಕ್ತಾಯಿದ್ದಾರೆ ಸರ್. ಯಾರು ರೈತರುಗಳು ಯಾರೂ ಯಾಮಾರಕ್ಕೆ ಹೋಗಬೇಡಿ ಸರ್. ಫಸ್ಟು ಕಲ್ಲನ್ನ ಪರೀಕ್ಷೆ ಮಾಡಿ ಸರ್. ಕಲ್ಲನ್ನ ಪರೀಕ್ಷೆ ಮಾಡಿ ಹಾಕ್ಸ್ಕೊಳ್ಳಿ. ಸ್ವಂತ ಕ್ವಾರೆ ಇರೋದ್ರಿಂದ ನಾವೇ ಕಲ್ಲು ನೀಟಾಗಿ ರೆಡಿ ಮಾಡಿಸ್ತೀವಿ ಸರ್. ತಾಳು ತುದಿ ಎಲ್ಲ ಒಂದೇ ಸೈಜ್ ಇರ್ತದೆ ಸರ್. ನನ್ನ ಹತ್ರ ಕೆಲಸಗಾರ ಬಂದು ಎಲ್ಲ ಎಕ್ಸ್ಪೀರಿಯನ್ಸ್ ಕೆಲಸಗಾರ ಸರ್. ನನ್ನ ಹತ್ರ 5 ಟೀಮ್ ಇದೆ. ಪ್ರತಿ ಟೀಮಲ್ಲೂ 10-10 ಜನ ಕೆಲಸ ಮಾಡ್ತಾರೆ ಸರ್. ನೀವು ಒಂದು ಸರಿ ದಾರ ಕಟ್ಟಿಸ್ಬಿಟ್ಟು ಹೊರ್ಟೋಗ್ಬಿಟ್ರೆ ಅಂತ ಹೇಳಿದ್ರೆ ಫುಲ್ ಕಂಪ್ಲೀಟ್ ಆದಮೇಲೆ ನೀವು ಬಂದು ಕೆಲಸ ನೋಡ್ಬೋದು ಸರ್. ಕೆಲಸ ನೀಟಾಗಿರುತ್ತೆ ಸರ್. ಸರ್ ನಮ್ಮದು ಸರ್ 2 ಎಕರೆ ಅಂತ ಹೇಳಿದ್ರೆ 2 ದಿನ ಸರ್. 3 ಎಕರೆ ಅಂತ ಹೇಳಿದ್ರೆ ಒಂದು 3ರಿಂದ 4 ದಿನ ಸರ್. ಸರ್ ಇದುವರೆಗೂ ನೀವು ನೋಡ್ತಾ ಇದ್ದೀರಾ ತುಂಬ ವೀಡಿಯೋಗಳಲ್ಲಿ ಗ್ಯಾರಂಟಿ ವಾರಂಟಿ ಅಂತ ಹೇಳಿದ್ರೆ 10 ವರ್ಷ 15 ವರ್ಷ ಅಂತ ಹೇಳ್ತಾರೆ ಸರ್. ನಾನು ಡೆಫಿನೆಟಾಗಿ ತಂತಿ ಏನಾರ ತುಕ್ಕಿಡಿದ್ರೆ 10 ವರ್ಷದೊಳಗಡೆ ನಾನು ತಂತಿನ ರೀಪ್ಲೇಸ್ಮೆಂಟ್ ಮಾಡಿಸ್ತೀನಿ ಸರ್. ಸ್ವಂತ ನನ್ನ ಲೇಬರ್ ಖರ್ಚು ಮಾಡಿ ನಾನು ತಂತಿನ ತೆಗ್ಸಿ ತಿರ್ಗಾ ಮತ್ತೆ ಹೊಸ ತಂತಿ ಹಾಕ್ಕೊಡ್ತೀನಿ ಸರ್. ಸರ್ ನಮ್ಮ ಕೆಲಸದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸರ್, ನಮ್ಮ ಹತ್ರನೇ ಫೆನ್ಸಿಂಗ್ ಏನಕ್ಕೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಸರ್, ಈ ತುದಿ ನೋಡ್ತಾ ಇರ್ಬೋದು ನೀವು. ಈ ತುದಿ ಒಂದು ಲೈನ್ ಬೇರೆ ಕಡೆ ಮಾಡಿಕೊಡಲ್ಲ ಸರ್. ನಾನು ಒಂದೇ ಲೈನಲ್ಲಿ ಮ್ಯಾಗಲ್ ತುದಿ ಒಂದೇ ಲೈನಲ್ಲಿ ಇರ್ತದೆ ಸರ್. ಅಂದರೆ ಟಾಪ್ ಲೆವೆಲ್ ಸರ್.
ಟಾಪ್ ಲೆವೆಲ್ನ ನಾನು ಕೊಡ್ತೀನಿ ಸರ್. ಆಮೇಲೆ ಸರ್, ಪ್ರತಿ ಕಲ್ಲೂ 6 6 ಅಡಿ ಅಷ್ಟೇ ಸರ್, ಅಂತರ 6 ಅಡಿ ಇರುತ್ತೆ ಸರ್. 10 ಕಲ್ಲಿಗೆ ಎರಡು ಸಪೋರ್ಟ್ ಕಲ್ಲು ಕೊಡ್ತಾರೆ. ನಾನು ಬರೀ ಎಂಟು ಕಲ್ಲಿಗೆ ಎರಡು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀನಿ ಸರ್. ಸರ್, ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡ್ರೆ ರೈತರಿಗೆ ಸರ್ ಏನು ಉಪಯೋಗ ಅಂತ ಹೇಳಿದ್ರೆ ಸರ್, ಅವರು ಕೊಡೋ ದುಡ್ಡಿಗೆ ನಾವು ಮೋಸ ಮಾಡಬಾರ್ದು. ನಾವು ಅವ್ರು ಹೇಳಿರೋ ಮೆಟೀರಿಯಲ್ನ ನಾವು ಹಾಕ್ಕೊಡ್ಬೇಕು. ಟಾಟಾ ಅಂತ ಹೇಳಿದ್ರೆ ಟಾಟಾನೇ ಸರ್. ನಾವು ಅವ್ರ ಕಣ್ಣು ಮುಂದೆನೇ ನಾನು ಅಂಗಡಿಯಿಂದ ತಗೊಂಬಂದು ಓಪನ್ ಮಾಡಿಕೊಡ್ತೀನಿ ಸರ್. ಬೇರೆದು ಯಾವುದು ಹಾಕಕ್ಕೆ ಹೋಗೋದಿಲ್ಲ. ಕೆಲವರು ತಂತಿನ ಟಾಟಾ ಅಂತ ಹೇಳ್ತಾರೆ, ಬೇರೆದೆಲ್ಲ ಹಾಕ್ತಾರೆ. ಆ ರೀತಿ ಎಲ್ಲ ಮಾಡಬಾರ್ದು ಸರ್. ನಾವು 600, 650 ಕೆಲಸ ಮಾಡೋದಕ್ಕೆ ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತಾ ಇರಲ್ಲ ಸರ್. ಜನಗಳನ್ನ ತುಂಬ ಯಾಮರ್ಸ್ತಾ ಇದ್ದಾರೆ ಸರ್. ಆ ರೀತಿ ಎಲ್ಲ ಕೆಲಸ ಮಾಡೋಕೆ ಹೋಗ್ಬಾರ್ದು. ಮಾಡ್ತಾ ಇರೋದು ರೈತರಿಗೆ ಸರ್, ಅನ್ನದಾತರ ಅವರು. ಅವ್ರಿಗೆ 650, 700 ರೂಪಾಯಿ ಈಸ್ಕೊಂಡು ಯಾವುದೋ ಲೋಕಲ್ ತಂತಿ ಹಾಕ್ಬಿಟ್ಟು, ತುಕ್ಕಿಡೋದು ಹಾಕ್ಬಿಟ್ಟು ಕೆಲಸ ಮಾಡಿಕೊಟ್ರೆ ಚೆನ್ನಾಗಿರಲ್ಲ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಚಂದ್ರು ಅಂತ ಸರ್. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು 5 ಎಕರೆ ಫ್ಲಾಟ್ ನಮ್ಮದು ಬಂದ್ಬಿಟ್ಟು ಸರ್. ಇದು ಶ್ರೀಕೃಷ್ಣ ಫೆನ್ಸಿಂಗ್ ವರ್ಕ್ ಅವ್ರು ಮಾಡಿಕೊಟ್ಟಿರೋದು ಸತೀಶ್ ಅಂತ ಸರ್. ನಾವು ಹಲವಾರು ಕಡೆ ವಿಚಾರಿಸ್ತೋ, ಯಾರ್ಯಾರು ಫೆನ್ಸಿಂಗ್ ವರ್ಕ್ ಮಾಡ್ತಾರೋ ಎಲ್ಲನೂ ಸರ್. ಎಲ್ಲ 700, 720, 650ಕ್ಕೆ ಮಾಡ್ಕೊಡ್ತೀನಿ ವರ್ಕು ಅಂತಂದರು. ಬಟ್ ನಾನು ಇವ್ರಿಗೆ ಖರ್ಚು ಜಾಸ್ತಿ ಆದ್ರೂ ಪರವಾಗಿಲ್ಲ, ಸತೀಶ್ ಅನ್ನೋರು ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತ ನಮಗೊಂದು ಗಮನಕ್ಕೆ ಬಂದಾದ್ಮೇಲೆ ನಾವು ಈ ಫ್ಲಾಟ್ನ ವರ್ಕ್ ಮಾಡಿಸೋ, ಸಕ್ಕತ್ತಾಗಿ ಮಾಡವ್ರೆ ಸರ್. ಇನ್ನೊಂದು, ನಾವಿಲ್ಲಿ ಬೆಳೀತಾರೋ ಬೆಳೆಯಲ್ಲಿ ಇನ್ನೊಂದು ಅಕ್ಕಪಕ್ಕ ಜಮೀನವರಲ್ಲಿ ಬಂದು ಒತ್ತುವರಿ ಮಾಡ್ತಾಯಿದ್ರು. ಆಮೇಲೆ ಅವರಿವ್ರು ಬಂದು ಕುಡ್ಕೊಂಡು ಅದು ಇದು ಹಾಳು ಮಾಡೋದು ಮಾಡ್ತಾಯಿದ್ರು. ಇವರು ಫೆನ್ಸಿಂಗ್ ವರ್ಕ್ ಹಾಕಾದ್ಮೇಲೆ ತುಂಬ ನಮ್ಗೆ ಅನುಕೂಲ ಆಯಿತು. ಇವಾಗ ಈ ತೋಟಕ್ಕೆ ಯಾರೂ ಬರ್ತಾಯಿಲ್ಲ. ತುಂಬ ಅಚ್ಚುಕಟ್ಟಾಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತಾರೆ ನಮ್ಮ ಸತೀಶ್ ಅವರು. ಅವ್ರ ಹತ್ರ ವರ್ಕ್ ಮಾಡಿಸಿ, ನಮ್ಮ ರೈತರಿಗೆ ತುಂಬ ಅನುಕೂಲ ಆಗುತ್ತದೆ. ಸೊ ಅದಕ್ಕೋಸ್ಕರ ನಾವೇ ಹೇಳಿದ್ದೋ, ವಿಡಿಯೋ ಮಾಡಿಸಿ ಸರ್, ನಿಮ್ಮಿಂದ ಒಂದು ಅಷ್ಟು ಜನ ರೈತರಿಗೆ ಅನುಕೂಲ ಆಗುತ್ತದೆ ಅಂತ ಹೇಳಿದ್ದಕ್ಕೆ ಅವರು ಬಂದು ಇವಾಗ ವಿಡಿಯೋ ಮಾಡಿಸ್ತವ್ರೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ಅವರು ಕೆಲಸ ಮಾಡಿಕೊಡ್ತಾರೆ. ತುಂಬ ಕೆಲಸ ಚೆನ್ನಾಗಿ ಮಾಡಿಕೊಟ್ರು. ನಮ್ಗೆ ಖುಷಿಯಾಗಿ ನಾವೇ ಸರ್ 5,000 ಎಕ್ಸ್ಟ್ರಾ ಕೊಟ್ಟಿದ್ದೀವಿ ಅವ್ರಿಗೆ. ಆ ಥರ ತುಂಬ ವರ್ಕ್ ಮಾಡಿಕೊಡ್ತಾರೆ. ಸತೀಶ್ ಅವ್ರಿಗೆ ಕೆಲಸ ಕೊಡಿ, ಅವರು ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಡ್ತಾರೆ.
ಸರ್, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಸರ್. ಹಂಗೂ ಹಂಗೂ ಏನಾರ ಮೀಟ್ ಮಾಡಬೇಕು ಅಂತಿದ್ರೆ ದೇವನಹಳ್ಳಿಗೆ ಬನ್ನಿ ಸರ್. ದೇವನಹಳ್ಳಿ ನಮ್ಮದೇ ಆಫೀಸ್ ಇದೆ, ಅಲ್ಲೇ ಸಿಗೋಣ ಸರ್.